ಕೈಕೊಟ್ಟ ಮುಂಗಾರು ಕಂಗಾಲಾದ ಅನ್ನದಾತ, ಸಾಲಸೋಲ ಮಾಡಿ ಬೆಳೆದ ರೈತ ಹರೋಹರ. ಸಮರ್ಪಕ ಮಳೆಯಿಲ್ಲದೆ ಬಿತ್ತಿದ ಬೆಳೆಗಳು ಒಣಗಿ ಹೋಗುತ್ತಿವೆ. ಪರಿಹಾರಕ್ಕೆ ಅನ್ನದಾತರ ಆಗ್ರಹ. chintamani ತಾಲೂಕಿನಲ್ಲಿ ಇತ್ತೀಚೆಗೆ ಮಳೆ ಕೈಕೊಟ್ಟ ಹಿನ್ನೆಲೆಯಲ್ಲಿ ಹಲವಾರು ಗ್ರಾಮಗಳಲ್ಲಿ ಬೆಳೆಗಳು ಒಣಗಿ ನಾಶವಾಗಿ ರೈತ ನಷ್ಟಕ್ಕೆ ಒಳಗಾಗಿದ್ದು, ಸರ್ಕಾರ ಕೂಡಲೇ ಸ್ಥಳ ತನಿಖೆ ಮಾಡಿ ಪರಿಹಾರ ನೀಡಬೇಕೆಂದು ಅಂಬಾಜಿದುರ್ಗ ಹೋಬಳಿಯ ಚಾಂಡ್ರಹಳ್ಳಿ ರಾಯಪಲ್ಲಿ ಗ್ರಾಮದ ರೈತರು ಆಗ್ರಹಿಸಿದ್ದಾರೆ. ಬಹುತೇಕ ಬೆಳೆಗಳನ್ನು ರೈತರು ಇಟ್ಟಿದ್ದು, ಇತ್ತೀಚೆಗೆ ಮಳೆಯಿಲ್ಲದೆ ಸಂಪೂರ್ಣ ಬೆಳೆ ಒಣಗಿ ನಾಶವಾಗಿದೆ. ಅಧಿಕಾರಿಗಳು ಖುದ್ದು ಪರಿಶೀಲನೆ ನಡೆಸಿ ಪರಿಹಾರ ಕೊಡಿಸಲು ಮುಂದಾಗಬೇಕು. ಮಳೆಯಿಲ್ಲದ ಕಾರಣ ಯಾವುದೇ ಬೆಳೆಗಳು ರೈತರ ಕೈಗೆ ಸಿಕ್ಕಿರುವುದಿಲ್ಲ. ಆದರೆ ಈ ಬಾರಿ ಮುಂಗಾರು ಅಲ್ಪ ಸ್ವಲ್ಪ ಬಿದ್ದ ಕಾರಣ ಎಲ್ಲ ರೈತರು ಸಾಲ ಮಾಡಿ ಬಿತ್ತನೆ ಮಾಡಿದ್ದಾರೆ. ಆದರೆ ಇದೀಗ ಮಳೆಯಿಲ್ಲದ ಪೂರ್ಣವಾಗಿ ಒಣಗಿ ನಾಶವಾಗಿದೆ ಎಂದು ರೈತರಾದ ಶಿವಾನಂದ ರೆಡ್ಡಿ, ಅಶೋಕ ರೆಡ್ಡಿ, ಜಯರಾಮರೆಡ್ಡಿ, ಆಂಜನಪ್ಪ ತಿಳಿಸಿದರು. ಬೆಳೆಗಳು ಒಣಗಿ ನಾಶವಾಗುತ್ತಿರುವ ಬಗ್ಗೆ ತಾಲೂಕಿನ ಕೃಷಿ, ತೋಟಗಾರಿಕೆ, ರೇಷ್ಮೆ ಅಧಿಕಾರಿಗಳು, ತಾಲೂಕು ಆಡಳಿತ ಹಾಗೂ ಜನಪ್ರತಿನಿಧಿಗಳು ಇದುವರೆಗೂ ಧ್ವನಿ ಎತ್ತಿಲ್ಲ. ಸರ್ಕಾರಕ್ಕೆ ಯಾವುದೇ ಪ್ರಸ್ತಾಪ ಸಲ್ಲಿಲ್ಲವೆಂದು ದೂರಿದ ಅವರು, ಇನ್ನಾದರೂ ಎಲ್ಲರೂ ಎಚ್ಚೆತ್ತುಕೊಂಡು ಬೆಳೆ ನಷ್ಟ ಪರಿಹಾರ ಕೊಡಿಸಲು ಮುಂದಾಗುವಂತೆ ಕೋರಿದರು. ಬೆಳೆ ಒಣಗಿ ಹೋಗುತ್ತಿದ್ದು ರೈತರು ದಿಕ್ಕು ತೋಚದಂತಾಗಿದ್ದಾರೆ. ಇನ್ನು ಪಂಪ್ಸೆಟ್ಗಳಲ್ಲಿನ ನೀರು ಬಳಸಿಕೊಂಡು ಬೆಳೆ ತೆಗೆಯಲು ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ಅದು ಸಹ ಸಾಧ್ಯವಾಗುತ್ತಿಲ್ಲ ಎಂದು ರೈತರು ಅಳಲು ತೋಡಿಕೊಳ್ಳುತ್ತಿದ್ದಾರೆ. ತಾಲೂಕಿನಲ್ಲಿ ಈ ಬಾರಿ 34,167 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಹೊಂದಿದ್ದರೂ ಸಕಾಲದಲ್ಲಿ ಮಳೆಯಾಗದ ಪರಿಣಾಮ ಇಲ್ಲಿವರೆಗೂ ಕೇವಲ ತಾಲೂಕಿನಲ್ಲಿ 11,117 ಹೆಕ್ಟೇರ್ ಪ್ರದೇಶದಲ್ಲಿ ಮಾತ್ರ ಬಿತ್ತನೆಯಾಗಿದ್ದು, ಶೇಕಡ 32ರಷ್ಟು ಮಾತ್ರ ಬಿತ್ತನೆ ಪೂರ್ಣಗೊಂಡಿದೆ. ತಾಲೂಕಿನಲ್ಲಿ ಈ ಬಾರಿ 16,190 ಹೆಕ್ಟೇರ್ ಪ್ರದೇಶದಲ್ಲಿ ರಾಗಿ ಬಿತ್ತನೆ ಹೊಂದಿದ್ದರೂ ಇಲ್ಲಿವರೆಗೂ 3,190 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ. ಮುಸುಕಿನ ಜೋಳ ಒಟ್ಟು 4,330ರ ಪೈಕಿ ಕೇವಲ 2,315 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಮಾಡಲಾಗಿದೆ.
ತೊಗರಿಬೇಳೆ 2375 ಹೆಕ್ಟೇರ್ ಗುರಿ ಪೈಕಿ ಕೇವಲ 467 ಹೆಕ್ಟೇರ್, ಅವರೆ 1100 ಹೆಕ್ಟೇರ್ ಗುರಿ ಪೈಕಿ 400 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ. ಅತಿ ಹೆಚ್ಚು ಬೆಳೆಯುವ ಶೇಂಗಾ ಈ ಬಾರಿ ಒಟ್ಟು 8250 ಹೆಕ್ಟೇರ್ ಪ್ರದೇಶದಲ್ಲಿ ಮಾತ್ರ ಬಿತ್ತನೆಯಾಗಿದೆ ಎಂದು ತಿಳಿದು ಬಂದಿದೆ.
అయ్యేలే మనకు వచ్చేలే వానికి.
నువ్వు మొన్న ఎప్పుడు వచ్చినా మొన్న ఏం చేసింది వానికి
చంద్రమండలానికి పంపించిండంట ఎవరినో మోడీ కన్నా. అది మనకి భూకంపం అయితే ఏం లేదు.
అదంతా.
మనకి భూకంపం అయ్యేలా మనం చేయలేము. అక్కడ వాళ్ళు చచ్చిపోతున్నారు. జీవన సొరంగ.
ಇನ್ನೊಂದು ಈ ಸೈಡ್ ಸ್ವಲ್ಪ ತಗೊಳ್ಳಿ, ಚೆನ್ನಾಗಿ ಕಾಣುತ್ತೆ.
ತಗೊಂಡು ತಗೊಂಡು.
ಇದು 3 ఎకరాలు గోతా కొట్టుపా గోయిందా అని.
ఏంటో వాళ్ళకి.
ಮತ್ತೆ ಲಕ್ಷ್ಮೀದೇವಿ ಕೋಟೆ, ರಾಯಪಲ್ಲಿ, ಚಾಂಡ್ರಳ್ಳಿ, ಬತ್ಲಳ್ಳಿ, ಕತ್ತಿರಗುಪ್ಪ ಎಲ್ಲ ಸೇರಿ ಮಾಡಲಿ. ಹೋಗಿ ಇನ್ಸ್ಪೆಕ್ಷನ್ ಮಾಡಿ ನೋಡಲಿ ಬಿಡಿ.
వాసన తెలుసుకునే వాళ్ళు లేదు చేసేటది.
ఏంటి ఊరికే అగ్రికల్చర్ ఆఫీస్లోకి పోతే చెప్తారు, నువ్వు ಒಂದು ఇది కొడి అంటారు, ఇస్తాము, వచ్చేది లే వచ్చేది లే.
పోయినసారి వానలు జాస్తి అయ్యి
ఇక వీటి పాపం ఏ ప్రాణాలు తీస్తారు ఇన్స్పెక్షన్ పోండి.
అదే పోయినసారి వానలు జాస్తి అయ్యి నష్టపరిహారం తీసుకోండి దాఖలాలు
ఏం టీవీ న్యూస్ పంపిస్తారా? ఏం రాయపల్లి శివరెడ్డి? వెళ్ళిపోతుంది పంట పాడైపోతుంది ఏమో చెప్తాము చేద్దాము.
శివన్న శివన్న ఏమో.
రాపాయిడా నువ్వు నాలుగు మాట చెప్తూ ನಮ್ಮ ಲಕ್ಷ್ಮೀದೇವಿ ಕೋಟೆ ಮತ್ತು ಈ ಅಂಬಾಜುರ್ಗ ಹೋಬಳಿಯಲ್ಲಿ ಬೆಳೆ ನಾಶ ಆಗಿದೆ, ದಯವಿಟ್ಟು ನೀವು ಸರ್ಕಾರದವರು ರೈತರಿಗೆ ಪರಿಹಾರ ಕೊಡಬೇಕು ಅಂತ ఏమైపోతుంది?
రెండు మాటలు రా రా, ఇట్లా రైతు ఉన్నట్లు ఉండవురా, పక్క రైతు ఉన్నట్లు ఉండవురా.
నాలుగు మాటలు.
అదే కరెక్ట్.
నువ్వు మాట్లాడి ఇందరు అయిపోయింది, ఎప్పుడు అయిపోయింది, ఏమైపోయింది, ఇప్పుడు వీళ్ళందరూ మాట్లాడారు, నువ్వు మాట్లాడేస్తే చాలు.
అందుకే
వాటికి మనం ఇందరు రైతులు ఏమో చెప్పిండాము అనే రాగి ಬೆಳೆ ಅನ್ನೋದು ಅವರೇ ಮತ್ತು ರಾಗಿ ಎಲ್ಲ.
ಕರೆಂಟ್ ಇಲ್ಲ. ಅವ್ರ ಟೌನಲ್ಲೇ ಕೊಡೋಕೆ ಎಲ್ಲ 24 ಗಂಟೆ.
ಕೊಡೋದಕ್ಕೆ ಅವ್ರ ಹತ್ರ ಕರೆಂಟ್ ಇದೆ.
ಹ್ಞೂ.
24 ಗಂಟೆ ಕೊಡೋದಕ್ಕೆ ಕರೆಂಟ್ ಇದೆ. ನಮಗೆ ಸಿಂಗಲ್ ಫೇಸ್ ಅಲ್ಲಿ, ಒಂದು ಫೇಸ್ ಅಲ್ಲಿ 4 ಅವರ್ ಕೂಡ ಕರೆಂಟ್ ಇಲ್ಲ.
ಹೌದು, ಎರಡು ಪೇಸ್ ಕೊಡ್ತಾ.
ಹಾ, 3.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ. ಈ ಮೂಲಕ ತಮಗೆ ತಿಳಿಯಪಡಿಸೋದೇ ಅಂದರೆ, ಮಳೆ ತುಂಬ ಕುಂಠಿತವಾಗಿದೆ. ಮಳೆ ಇಲ್ಲದ ಕಾರಣ ರೈತರು ಬೆಳೆ ಇಡೋದಕ್ಕೆ ಹೋಗಿಲ್ಲ. ಬೆರಳೆಣಿಕೆಯಷ್ಟು ರೈತರು ಬೆಳೆ ಇಕ್ಕಿದ್ದಾರೆ, ಅವರೆಲ್ಲ ಈ ಥರ ಅನ್ಯಾಯ ಆಗ್ತಾ ಇದೆ. ತುಂಬ ರೈತರು ನೊಂದಿದ್ದಾರೆ. ಸಾಲ ಸೂಲ ಮಾಡಿ ಹಾಕಿರೋ ಅಂಥ ಬೆಳೆ ಈ ಥರ ಆಗ್ತಾ ಇದೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬಂದು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ತಮ್ಮ ವರದಿಯನ್ನು ಸಲ್ಲಿಸಿ ಬರ ಪೀಡಿತ ತಾಲೂಕನ್ನಾಗಿ ಮಾಡಲು ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ. ರೈತರು ಇಷ್ಟು ಕಷ್ಟದಲ್ಲಿದ್ದರೂ ಯಾವುದೇ ಒಬ್ಬ ಅಧಿಕಾರಿ ರೈತರ ಬಗ್ಗೆ ಕಾಳಜಿ ತೋರಿಸಿ ಇದುವರೆಗೂ ಯಾವುದೇ ಒಂದು ಹೋಬಳಿ ಮಟ್ಟದಲ್ಲಾಗಲಿ ಪಂಚಾಯಿತಿ ಮಟ್ಟದಲ್ಲಾಗಲಿ ಯಾವುದೇ ಒಂದು ಸಭೆ ಮಾಡಿ ಸಮೀಕ್ಷೆ ಮಾಡಿ ಇನ್ನೊಂದು ಮತ್ತೊಂದು ಏನು ಮಾಡ್ತಾ ಇಲ್ಲ. ಇದೆಲ್ಲ ವರದಿ ಸರ್ಕಾರಕ್ಕೆ ತಲುಪದೇ ಇದ್ರೆ ಸರ್ಕಾರ ಯಾಕೆ ನಮ್ಮ ಬಗ್ಗೆ ಯೋಚನೆ ಮಾಡುತ್ತೆ? ಹಿಂದಿನ ಸರ್ಕಾರಗಳು ಮೋಡ ಬಿತ್ತನೆ ಮಾಡಿತ್ತು, ಬರ ಪೀಡಿತ ಅಂತ ಹೇಳ್ಬಿಟ್ಟು ಪರಿಹಾರ ಕೊಟ್ಟಿದ್ರು, ತುಂಬಾ ರೈತರಿಗೆ ಅನುಕೂಲ ಆಗಿತ್ತು. ಆದರೆ ಈಗ ಈ ಅನ್ಯಾಯ ಆಗ್ತಾ ಇರೋದು ಸರ್ಕಾರ ಮಟ್ಟಕ್ಕೆ ಹೋಗಿದೆಯೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ. ನಿದ್ರಾ ವ್ಯವಸ್ಥೆಯಲ್ಲಿ ಈ ಅಧಿಕಾರಿಗಳಿರೋದ್ರಿಂದ ರೈತರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ತಮ್ಮ ಮೂಲಕ ಬೇಡ್ಕೊಳ್ಳೋದೇ ಅಂದ್ರೆ, ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಸಮೀಕ್ಷೆ ಮಾಡಿ ಕಣ್ಣಾರೆ ನೋಡಿ ರೈತರಿಗೆ ಆಗ್ತಿರೋ ಅನ್ಯಾಯನ ಸರಿತೂಗಿಸ್ಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ಜೈ ಹಿಂದ್, ಒಂದೇ ಮಾತು. ಇಷ್ಟೊಂದು ಅನ್ಯಾಯ ಆಗ್ತಿದೆ, ಆದ್ರಿಂದ ಅಧಿಕಾರಿಗಳು ಗ್ರಾಮ ಮಟ್ಟದಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಬಂದು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅವ್ರಿಗೆ ಬರ ಪರಿಹಾರ ಬರೋ ಥರ ಮಾಡಬೇಕು. ಮತ್ತೆ ಮೋಡ ಬಿತ್ತನೆ ಆ ಥರ ಯಾವ್ದಾದ್ರು ಒಂದು ಯೋಜನೆ ಮಾಡಿ ರೈತರಿಗೆ ಅನುಕೂಲ ಮಾಡೋ ಥರ ಅಧಿಕಾರಿಗಳು ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಬೇಡ್ತಾ ಇದ್ದೀನಿ. ಬರ ಪೀಡಿತ ಮೊದಲು ಬರ ಪೀಡಿತ ಪ್ರದೇಶ ನಮ್ಮ ತಾಲೂಕು ಘೋಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ನಾನು ಬೇಡ್ಕೊತಾ ಇದ್ದೀನಿ. ಜೈ ಹಿಂದ್, ಒಂದೇ ಮಾತು.
ನಮ್ಮ ಅಂಬಾದುರ್ಗದಲ್ಲಿ ಎಲ್ಲ ಬೆಳೆಗಳು ಇದೇ ಥರನೇ ಆಗೋಗಿದ್ದಾವೆ. ನಾವು ಬ್ಯಾಂಕ್ಗಳಲ್ಲಿ ಹೋಗಿ ಏನೋ ಸಾಲ ಮಾಡಿ ತಂದು ಈ ಬಿತ್ತನೆ ಮೇಲೆ ಹಾಕಿ ಇವಾಗ ನಮ್ಗೆ ಏನು ತಿನ್ನಕ್ಕೆ ಕೂಡ ಇಲ್ದಿರ ಆಗ್ಬಿಟ್ಟಿದೆ. ಆ ಥರ ಬಾಧೆ ಬಂದಾಗ ನಮ್ಮನ್ನು ಬಂದು ಲೋನ್ ಕಟ್ಟಿ ಲೋನ್ ಕಟ್ಟಿ ಅಂದರೆ ನಾವು ಎಲ್ಲಿಂದ ತಂದು ಸಾರ್ ಕಟ್ಟೋದು? ನಮ್ಮ ಹತ್ರ ಇದ್ದರೆ ಕಟ್ಬೋದು, ಇಲ್ದಿರೇ ಹೋದರೆ ಏನರಲ್ಲಿ ನೀರಿದ್ರೆ ತಾನೇ ನಾವು ಬದುಕೋಕ್ಕಾಗೋದು. ನೀರೇ ಇಲ್ದಿರೇ ಇದ್ಮೇಲೆ ಏನು ಬಂದು ನಾವು ಮಾಡಬೇಕೋ ಹೇಳಿ ನಿಮಗೆ. ಏನು ಸಾರ್, ದಯವಿಟ್ಟು ಬಂದು ನಮ್ಮ ಇದು ಎಲ್ಲನೂ ಇನ್ಸ್ಪೆಕ್ಷನ್ ಮಾಡಿ ಇನ್ನೆಲ್ಲ ನೋಡ್ರಿ, ಬೆಳೆಗಳನ್ನ ಕಣ್ಣು ಬಿಟ್ಟು ಎಲ್ಲ ಎಷ್ಟು ಅನ್ಯಾಯ ಆಗಿದೆ ಅನ್ನೋದು ನೀವೇ ಕಣ್ಣಾರೆ ನೋಡಿ ನಮಗೊಂದು ಪರಿಹಾರ ಕೊಡಿ ಸರ್ ಅಂತ. ಮತ್ತು ಈ ಚಿಂತಾಮಣಿ ಇದರಿಂದ ನಮಗೆ ಚಿಂತಾಮಣಿ ಕಡೆ ಎಲ್ಲನೂ ಮಳೆ ಇಲ್ದಿರೆ ಬೆಳೆ ಎಲ್ಲ ನಾಶ ಆಗಿದೆ. ನಮ್ಮ ಕಡೆ ರಾಗಿ ಬೆಳೆ ಎಲ್ಲ ಒಣಗೋಗಿದೆ. ನಮಗೆ ಬರಪೀಡಿತಕ್ಕೋಸ್ಕರ ನಿಮಗೇನೋ ಸರ್ಕಾರದಿಂದ ನಮ್ಗೆ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಇವ್ರನ್ನೆಲ್ಲ ನಾವು ಕೇಳ್ಕೊತಾ ಇದ್ದೀವಿ. ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ನಿಮ್ಮಂಥವ್ರೆಲ್ಲನೂ ಈ ಕಡೆ ಬಂದು ನೋಡಿ ನಮಗಾಗಿರ್ತಕ್ಕಂಥ ಲಾಸನ್ನು ಕಣ್ಣಾರೆ ನೋಡಿ ನಮಗೇನೋ ಒಂದು ನಿಮ್ಮ ಸರ್ಕಾರದಿಂದ ಒಂದು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ. ಅದರಿಂದ ನಾವು ಈ ಸಾಲ ಪಾಲ ಮಾಡಿ ಇದ್ರ ಮೇಲೆ ಹಾಕಿ ಇದ್ದಿದ್ದು ನಷ್ಟ ಆಗೋಗಿದ್ದೀವಿ ನಾವು. ಇದನ್ನು ನೀವು ದಯವಿಟ್ಟು ಬಂದು ಇವೆಲ್ಲ ನೋಡಿ ಆಮೇಲೆ ನಮಗೊಂದು ಪರಿಹಾರ ಕೊಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನು ನಾನು ಕೇಳ್ಕೊತಾ ಇದ್ದೀನಿ.
ಅಂತ ನಮ್ಮದು ಬಂದು ಲಕ್ಷ್ಮೀದೇವನ ಕೋಟೆ. ಇವತ್ತಿನ ದಿವಸ ನಾವು ನಮ್ಮದೊಂದು 4 ಎಕರೆಯಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀವಿ. ನಮ್ಮ ವ್ಯವಸಾಯಗಳಿಗೆ ಸರಿಯಾದ ಕ್ರಮದಲ್ಲಿ ವಿದ್ಯುತ್ ನೀಡ್ತಾ ಇಲ್ಲ. ಬೇರೆ ಚಿಂತಾಮಣಿ ಸುತ್ತಮುತ್ತಲು 24 ಅವರ್ಸ್ ಕರೆಂಟ್ ಕೊಟ್ಟು ಅವ್ರಿಗೆ ಒಂದು 2,000 ರಿಂದ 3 ಸಾವಿರ ಬೋರ್ವೆಲ್ಸ್ಗೆಲ್ಲ 24 ಅವರ್ಸ್ ಕರೆಂಟ್ ಕೊಡ್ತಾರೆ. ನಮ್ಗೆ ಅಷ್ಟ್ರಲ್ಲಿ ಸಂಜೆ ಹೊತ್ತು ಒಂದು 4 ಅವರ್ ಸಿಂಗಲ್ ಫೇಸ್ ಕೊಡ್ತಾಯಿದ್ರು, ಅದನ್ನು ಕೂಡ ಕೊಡ್ತಾ ಇಲ್ಲ. ನಮ್ಮ ಬೆಳೆಗಳೆಲ್ಲ ಒಣಗ್ತಾ ಇದೆ. ನಮಗಂತೂ ಈ ಸರ್ಕಾರಗಳೇ ಆಗಲಿ ಈ ಯಾವುದೇ ಆಗಿರಲಿ ನಮಗೇನು ಅನುಕೂಲ ಇಲ್ಲವೇ ಇಲ್ಲ. ಎಲ್ಲ ಒಣಗೋಗ್ಬಿಟ್ಟಿದೆ ನೋಡಿ, ನಮ್ಮ ತೋಟಗಳೆಲ್ಲ ಒಣಗೋಗ್ಬಿಟ್ಟು ನೀಟಾಗಿ ಏನು ಎಲ್ಲ ಲಾಸ್ ಆಗೋಗ್ಬಿಟ್ಟಿದ್ದೀವಿ. ಏನು ಒಂದು ಏನಾಗೋಗಿದ್ದಾರೆ, ಬದುಕೋಗಿದ್ದಾರಾ, ಸತ್ತೋಗ್ಬಿಟ್ಟಿದ್ದಾರಾ ರೈತರು, ಅವ್ರು ಏನಾಗೋಗ್ಬಿಟ್ಟಾರೆ ಅಂತ ನೋಡೋರು ಯಾರು ಇಲ್ಲಿ ದಿಕ್ಕಿಲ್ದಂಗೆ ಆಗೋಗ್ಬಿಟ್ಟಿದ್ದಾರೆ ತಾಲೂಕಿನಲ್ಲಿ ನಮಗೆ. ಇದು ದಯವಿಟ್ಟು ಬಂದು ನಮ್ಮದು ಪರಿಶೀಲನೆ ಮಾಡಿ ನಮಗೆ ವಿದ್ಯುತ್ ಕರೆಕ್ಟಾಗಿ ಸಂಜೆ ನಮ್ಗೆ 4 ಅವರ್ ಕೊಟ್ಟರೆ ನಮ್ಗೆ ಸೊಂಪಲ್ಲಿರೋ ನೀರು ಹೊಡ್ಕೊಂಡು ನಾವೇನೋ ನಮ್ಮ ಜೀವನ ನಾವು ಮಾಡ್ಕೊತೀವಿ. ಲಕ್ಷಾಂತರ ರೂಪಾಯಿ ಬಂಡವಾಳಗಳಾಕ್ಬಿಟ್ಟು ನಾವು ನಮ್ಮ ತೋಟಗಳು ಏನು ಮಾಡೋಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ಇಷ್ಟು ಹೇಳಿ ನಾನು.
ನಾವು ನಮ್ಮ ಹೆಸರು ಜಯರಾಮ್ ರೆಡ್ಡಿ, ಲಕ್ಷ್ಮೀದೇವಿ ಕೋಟೆ. ಈ ನಾವು ಬೆಳೆ ಇಕ್ಕಿರೋವೆಲ್ಲ ನಾಶ ಆಗ್ಯವೆ. ನಮ್ಮ ಅಂಬಾಜಿದುರ್ಗ ಹೋಬ್ಳಿಯಿಂದ ಎಷ್ಟೋ ಬೆಳೆಗಳು ನಾಶ ಆಗ್ಯವೆ. ಇವಾಗ ನೀವು ಏನನ ನಮ್ಮ ಅಂಬಾಜಿದುರ್ಗ ಹೋಬ್ಳಿ ಈ ಹೋಬ್ಳಿಗೆಲ್ಲ ಸೇರಿ ಬೆಳೆಗಳಿಗೆ ಏನನ ಸ್ವಲ್ಪ ಪರಿಹಾರ ನೀವು ತಕ್ಷಣವೇ ನೀಡಲೇಬೇಕು.
ಹೆಸರು ಆಂಜನೇಯಪ್ಪ ಅಂತ. ನಾವು ಚಾಂಡ್ರಹಳ್ಳಿ, ಅಂಬಾದುರ್ಗ ಹೋಬಳಿ. ಈ ಥರ ಬೆಳೆಗಳೆಲ್ಲ ಮಳೆ ಇಲ್ದಿರ ಬೆಳೆಗಳೆಲ್ಲನೂ ಹಾಳಾಗ್ತಾ ಇದೆ. ಸರ್ಕಾರ ಇದು ಘೋಷಣೆ ಮಾಡಿ ರೈತರಿಗೆ ಪರಿಹಾರ ಕೊಡಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ.
ఏంటో వాడుకొని.
ಮತ್ತು ಲಕ್ಷ್ಮೀದೇವಿ ಕೋಟೆ, ರಾಯಪಲ್ಲಿ, ಚಾಂಡ್ರಳ್ಳಿ, ಬತ್ಲಳ್ಳಿ, ಕತ್ತಿರಗುಪ್ಪ ಎಲ್ಲ ಸೇರಿ ಮಾಡಲಿ, ಹೋಗಿ ಇನ್ಸ್ಪೆಕ್ಷನ್ ಮಾಡಿ ನೋಡಲಿ ಬಿಡಿ.
వాసన తెలుసుకునే వాళ్ళు లేదు శశిరెడ్డి.
ఏంటి ఊరికే అగ్రికల్చర్ ఆఫీస్లోకి పోతే చెప్తారు, ನೀವೊಂದು ఇది కొడి అంటారు, ఇస్తాము, వచ్చేదిలే సచ్చేదిలే.
పోయినసారి వానలు జాస్తి అయ్యి నష్టపరిహారానికి,
ఇక ఇటు పాపం ఏళ్ళు ప్రాణాలు తీస్తారు ఇన్స్పెక్షన్ పోండి అని.
అదే పోయినసారి వానలు జాస్తి అయ్యి నష్టపరిహారం తీసుకోండి దాఖలా తీసుకోండి.
ఇదేం టీవీ న్యూస్ పంపిస్తారా? ఏం రాయపల్లి శివారెడ్డి?